Hi.
Look, look. ಕೊಳ್ಳಿ, ನಿಮ್ದಲ್ವಾ ಬ್ಯಾಗು?
ಬಾಯ್ ಬಾಯ್.
ಹಾಯ್ ಮಾಡ್ತಿದ್ರು ಮಗ.
ಹಾಯ್.
ನಾನು ವಿಡಿಯೋ ಮಾಡ್ತಾ ಇದೀನಿ ಗೊತ್ತಾದ್ರೆ ಡ್ಯಾನ್ಸ್ ಮಾಡಲ್ಲ. ನಿಂತ್ಕೊಂಡಿದೆ ಅದು. ಸೊ ಒನ್ ಪ್ಲೇಟಲ್ಲಿ so much you get. Kandamma, show your boo boo and go play. Sing, bouncing. You also sing, sing.
ಕೊಡು ಎಕ್ಸಲೇಟ್ರು.
ಎಷ್ಟು ಫಾಸ್ಟ್.
ನಡಿ, ನಿಧಾನಕ್ಕೆ ಹೋಗು.
We go, Kandamma. ಚಳಿ ಚಳಿ ಚಳಿ. Everyone, welcome back to my YouTube channel. ಎಲ್ಲರೂ ಹೇಗಿದ್ರ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ರ ಅನ್ಕೊಳ್ತಾ ಈ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾವು ಎಲ್ಲರೂ ಫ್ಯಾಮಿಲಿ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಏನು ಸ್ಪೆಷಲ್ ಅಂದರೆ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ. My nephew's Ahaan's first year birthday celebration. Here is my Kandamma. She is looking at me. ಅವಳು ಬೇಗ ಎಬ್ಸಿ ರೆಡಿ ಮಾಡಿಬಿಟ್ಟಿದ್ದೀವಲ್ಲ ಕಂದಮ್ಮ. She is running away from the camera. So ನನ್ನ ಡ್ರೆಸ್ ಹೇಗಿದೆ? Pretty pink frock dress <laughs> for the day. Comfortable ಆಗಿರೋಣ ಅಂತ ಹೇಳಿ ಕಾಟನ್ ಡ್ರೆಸ್. ಪಾಪುದು ಅಷ್ಟೇ, it's cotton and denim frock ಇದೆ ಅದ್ರ ಮೇಲೆ. It's very pretty, I loved it. Ahaan's birthday ಇವತ್ತು ಅಂತ ಹೇಳಿದ್ನಲ್ಲ, please shower your blessings on my nephew. ಎಲ್ಲರೂ ವಿಶ್ ಮಾಡಿ, ಬ್ಲೆಸ್ ಮಾಡಿ ಅಹಾನ್ಗೆ and to my little one as well. So continue watching the vlog. It will be an amazing fun filled day. ಪ್ರತಿಯೊಂದು ತೋರಿಸ್ತೀನಿ how our day will be today. ಹಾಕೊಂಡಿದ್ದೆ ನಮ್ಮಮ್ಮ. ನಿನ್ ಕ್ಲಿಪ್ ಹಾಕೊಂಡ್ಬಿಟ್ಟಿದ್ದೀನಾ? ಎಷ್ಟು ಹಾಕ್ಕೊಂಡಿದ್ದೀನಿ? ಟೂ ಹಾಕೊಂಡ್ಬಿಟ್ಟಿದ್ದೀನಾ? ಚೆನ್ನಾಗಿದ್ಯಾ? ಯಾ, ಜೋರಾಗಿ ಹೇಳಿ, ಕೇಳಿಸ್ತಲ್ಲ. ಓ, ನಿಂದು ಹಾಕೋಬಾರ್ದಾ? ನನ್ನ ಡ್ರೆಸ್ ಕೊಡು ಹಂಗಾದ್ರೆ. Give, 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 give. <laughs> And my Kandamma are having breakfast now. ಅಲ್ಲಮ್ಮ, ಏನು ತಿಂತಾ ಇದೀವಿ ಕಂದ? What are we eating? ಮುದ್ದಮ್ಮ. ನಾನು ಆ ಥರ ಹೀರೋಯಿನ್ ಥರ ಡ್ರೆಸ್ ಹಾಕೋಬೇಕಾ? ಹೊಟ್ಟೋಯ್ತು. ಹಂಗೆ ಹಾಕೋತೀನಿ, ಓಕೆನಾ? ಎಲ್ಲಿ ನಿಯಾ, ಎಲ್ಲಿ ಕಂದಮ್ಮ? ಎಲ್ಲಿ ನಿಯಾ, ಎಲ್ಲಿ ನಿಯಾ, ಎಲ್ಲಿ ನಿಯಾ, ಎಲ್ಲಿ?
ಹಿಂದೆ ಹೋಗಿ ಬಚ್ಚಿಟ್ಕೊಂಡ್ಬಿಡೋದು. ನಿಯಾ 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 ಇಲ್ಲಿ ನಿಯಾ. ಈಟ್ ಫಾಸ್ಟ್ ಮುದ್ದು. ಕಂದಮ್ಮ, ನೀವು ಕುಟ್ಟುಗೆ ಏನು ಹೇಳ್ತೀರಾ? ಕುಟ್ಟುದೇನಿವತ್ತು ಮುದ್ದು? ಕುಟ್ಟುದೇನು ಹೇಳಿ? ಹ್ಯಾಪಿ ಹೋಗಪ್ಪ. ನಾನು ವಿಡಿಯೋ ಮಾಡ್ತಾ ಇದೀನಿ ಅಂತ ಗೊತ್ತಾದ್ರೆ ಡ್ಯಾನ್ಸ್ ಮಾಡಲ್ಲ, ಮಾತಾಡಲ್ಲ. ಶೂಸು ಕೊಡ್ತೀನಿ, ಬಟ್ಟೆನೂ ಕೊಡ್ತೀನಿ, ನಿನ್ ಕ್ಲಿಪ್ಪು ಕೊಡ್ತೀನಿ. ಕ್ಲಿಪ್ಪು, ಜುಟ್ಟು, ರಬ್ಬರ್ ಬ್ಯಾಂಡ್ ಎಲ್ಲ ಕೊಟ್ಬಿಡ್ತೀನಿ. ನೀನು ಇಡ್ಲಿ ತಿಂದಿಲ್ಲ ಅಂದರೆ ತಿನ್ಕೋತೀರಲ್ಲಮ್ಮ, ಅದಕ್ಕೆ ಜಾಣೆ ನೀವು. ಹಂಗೇನು ಕೊಡೋಣ ಗಿಫ್ಟು? ಕೆಳಗಡೆ ಇದೆಯಲ್ಲ, ಏನು ಏನು ತಂದಿರೋದು ಅಹಾನ್ಗೆ ಗಿಫ್ಟ್ ಕುಟ್ಟುಗೆ? ಎಸ್, ಆಮೇಲೆ ತೋರ್ಸೋಣ ಎಲ್ರಿಗೂ, ಆಯ್ತಾ? ಇಟ್ಕೊಳ್ಳಿ, ನಿಮ್ದಲ್ವಾ bag? See her, see her style. Have reached here. Say hi.
ಅದೇ ಅಲ್ಲಿ ಕಷ್ಟ ಆಗಿರೋದು.
So here is our gift.
ನಿನ್ನೆ ಪ್ಲಾನ್.
Same Niya ಹತ್ರ ಇರೋ cycle. This is from my in-laws.
ಮಾಡು, ವಿಶ್ ಮಾಡು.
Happy birthday.
Wish ಮಾಡು, ಕೈಯಲ್ಲಿ ವಿಶ್ ಮಾಡು ಮಗನೇ. Second second.
Why? Give, give your hand. Give, shake hand. ನಾನು ಕೊಡ್ಬೇಡ.
ಸೆಕೆಂಡ್ ಮಗನೇ ಪಾಪ.
ಡನ್. ಪಾಪ ಬಾಬಾ ಎಲ್ಲ ಅದು ಬ್ಲೋ ಮಾಡಿಟ್ಟಿದ್ರು. ನಾನು ರಾಹುಲ್ ಸ್ಟಿಕ್ ಮಾಡಿ ಇಷ್ಟು ಅರೇಂಜ್ ಮಾಡಿದ್ವಿ ಸದ್ಯಕ್ಕೆ. ಅದೆಲ್ಲ ಬಿದೋಗ್ತಾ ಇದೆ, ಆ್ಯನಿಮಲ್ಸ್ ಇದೆ, ಇನ್ನೂ ಸ್ಟಿಕ್ ಮಾಡಬೇಕು. ಎಲ್ಲರೂ ರೆಡಿಯಾಗಿ ಬಂದು ನಿಂತ ಮೇಲೆ ಸ್ಟಿಕ್ ಮಾಡುವ ಅಂತ. Here handsome boy. ಅಜ್ಜ ವಾ, ಅವಳು ಜಾಗ ಇಲ್ಲ ಅಂತ ಆ ಕಡೆ ಸೈಡಲ್ಲಿ ಕೂತಿದ್ದಾಳೆ. ಮುದ್ದು ಬಂಗಾರಿ, ಕೂಚೋ ಪಾಪ ಜೊತೆ. ಸಿಟ್. ಹಾಗೆ ಹಾಗೆ ಪಾಪ, ಹಾಗೆ ಹಾಗೆ ಪಾಪ. ಅವ್ರ ಕೈಯಲ್ಲಿ ಅಮಕ್ತಾ ಇದ್ದಾನೆ. Hi, birthday cake.
ಬೇಡ ಬಿಡಿ.
Happy birthday
to you, Ahan. Happy birthday to you. May God
bless you. May God bless you. May God bless you.
Ahan.
Happy birthday to you.
ಟೋಪಿ ಒಂದ್ಸತಿ ಹಿಂಗೆ ಇಕ್ಕೆತ್ ಬಿಡು. ಫೋಟೋ ಹೊಡಿದ್ರು. ಇರು ಇರು ಇರು.
ಇಲ್ಲಿ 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 ತಲೆ ಮೇಲೆ ಇಕ್ಕಕ್ಕೆ ಹೋಗ್ಬಿಡಿ ಬಾ, ಸ್ವಲ್ಪ ಹೈಟಲ್ಲಿ ಇಕ್ಕೊಳ್ಳಿ.
ಓ.
ಹಾ ಹಾ ಸಾಕು. ಹಾ ಸಾಕು.
Hair, hair, hair.
Hi Shanas. Hi. Chuttu, look, look. Full serious ಅಣ್ಣ. ಅಲ್ಲಲ್ಲ, ಇಲ್ಲಿದೆ ಪಪ್ಪ ಕಾರು. Come here. ಅಲ್ಲಿ ಪಪ್ಪ ಕಾರ್ ಅಲ್ಲಿ. Don't eat cake, I was hungry. So Rahul ನೇರಳೆ ಏನು ಕೊಡಿಸ್ತಾ ಇದೆ? Mango mist resort Ganesha. Rain rain welcome ಮಾಡ್ತಾ ಇದೆ ನಮ್ಮನ್ನ. ನಾವು ರೀಚ್ ಆಗ್ತಿದ್ದಂಗೆನೆ ಮಳೆ. ವಾವ್, ಹಂಗೆ ನಿಂತ್ಕೊಂಡಿದೆ ಅದು. So we have finally reached the resort. ಬಿದೋಗ್ತಾ ಬಿದೋಗ್ತಾ, ಕುತ್ಕೊಳ್ಳೋದಲ್ಲ ಅದು. ಓಕೆ, ಹಂಗಿದೆ ಅದು. Come, come. See, water fountain. Wow. Don't sit, don't sit, you'll fall. So direct barbecue ಹತ್ರ ಬಂದಿದ್ವಿ because we are late. It's already 2. Come, ಇಲ್ಲಿ ಕೂಚು ಬನ್ನಿ. Thank god, miss ಆಗುತ್ತೆ ಅಂದ್ಕೊಂಡ್ವಿ.
ಇಲ್ಲಿ ಕೂತ್ಕೋಬೇಕು.
Everybody is here.
Boat, boat, S. ಬೋಟಲ್ಲಿ ಹೋಗ್ತೀರಾ ನೀವು? ಹಂಗೆ ಹೋಗ್ತೀರಾ? ಸೊ ಒನ್ ಪ್ಲೇಟಲ್ಲಿ so much you get.
Fish, chicken,
prawns. So ಎಲ್ಲರೂ ಇಲ್ಲಿ ಕುತ್ಕೊಂಡು ತಿಂತಾ ಇದ್ದೀವಿ.
ಹ್ಞೂ, ಅಲ್ಲೇ ಇರು.
Say hi. Hi. Hi ಮಾಡ್ತಿದ್ರು ಮಗ. Say hi.
Hi.
ನಾವು.
ಇದು ತಗೋ ಲಾಸ್ಟು. ಇಲ್ಲಿ ತನಕ ಬೈಟ್ ಮಾಡು.
ಪಾಪಕ್ಕೆ ತಿನ್ಸಾಯ್ತು. ಸ್ವಲ್ಪ ತಿಂದ್ಲು, ಬಿದ್ಲು, ಏಟ್ ಮಾಡ್ಕೊಂಡ್ಲು. ಈಗ ನಾನು ರಾಹುಲ್ ತಿಂತಾ ಇದ್ವಿ. ಎಲ್ಲರೂ ತಿಂದಾಯ್ತು. Started lunch. I am starting with pizza. ಇದು ಪಾಪು, ರಾಹುಲ್ ದಾಲ್, ವೈಟ್ ರೈಸ್. ಇದ್ರಲ್ಲಿ ಚಿಕನ್ ಎಲ್ಲ ತಂದಿದ್ದಾರೆ, ಪನ್ನೀರ್ ಇದೆ. There is roti, there is another chicken. ಇನ್ನು ಹೋಗ್ಬೇಕು ನಾನು, ಹೋಗೋಕ್ಕೆ ಟೈಮ್ ಸಿಕ್ಕಿಲ್ಲ. ಹೊಟ್ಟೋಯ್ತಾ? ಎತ್ತು ತಿಂತಾಳು. ಸೊ ಅಲ್ಲಿ ಎಲ್ಲರೂ ತಿಂತಿದ್ದಾರೆ. ಹಾಂ, ಕೊಡ್ತೀನಿ ಕಂದಮ್ಮ. ಫಸ್ಟ್ ಟೈಮ್ ರಾಹುಲ್ ಎಲ್ಲ ತಂದ್ಕೊಡ್ತಾ ಇದ್ದಾರೆ. ನಾನು ಒಂದು ಕಡೆ ಕುತ್ಕೊಂಡ್ಬಿಟ್ಟಿದ್ದೀನಿ ಪಾಪುಯಿಂದ, ಸುಬ್ಬಿಯಿಂದ. ಬಿದ್ದು ಬೂಬು ಬೇರೆ ಮಾಡ್ಕೊಂಡಿದ್ದಾಳೆ. ಇವಾಗ ಎಲ್ರದ್ದು ಊಟ ಆಯಿತು, ಎಲ್ಲ ಕೌಂಟರ್ಸು ಕ್ಲೋಸ್ ಆಗೋಯ್ತು. ಸೊ ಅದೇ ಪಿಜ್ಜಾ ನಾ ತಿಂದಿದ್ದು, ವುಡ್ ಫೈರ್ಡ್ ಪಿಜ್ಜಾ, ಚೆನ್ನಾಗಿತ್ತು. ಇನ್ನು ಎಲ್ಲ ಕೌಂಟರ್ಸ್ ಖಾಲಿ ಇದೆ, ಏನು ತೋರಿಸ್ಲಿ ನಾನು? ಇಲ್ಲಿ ನನ್ನ ಕಂದಮ್ಮನ ತೋರಿಸ್ತೀನಿ, ಅವಳೇ ನನ್ನ ವೀಡಿಯೋ ಫುಲ್ಲು ಮಾಡೋದು ನೀವು. ಅಲ್ಲವರೆಲ್ಲ ಹೇಳ್ತಾ ಇದ್ದಾರೆ, ಚಂದ ಬ್ಯಾಗು, ಚಂದ ಡ್ರೆಸ್ಸು, ಕ್ಯೂಟ್ ಅಂತ.
ನೋಡು, ಮುಂದೆ ಕಣ್ಣು ನೋಡ್ಕೊ.
ಸ್ಲೋ, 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 ಸ್ಲೋ. ವಾ, ಬಿದ್ದು ಆಲ್ರೆಡಿ ಗಾಯ ಮಾಡ್ಕೊಂಡಿದ್ದಾಳೆ. ಕಂದಮ್ಮ, ಶೋ your ಬೂಬು. ಅಜ್ಜೋ, ನೋವಾಗ್ತಾ ಇದೆಯಾ? ಇಲ್ಲ, ಸ್ಟ್ರಾಂಗ್ ಅರ್ಲಲ್ಲಮ್ಮ ನೀನು. ತೋರ್ಸು ಹೆಂಗೆ ಸ್ಟ್ರಾಂಗ್ ನೀವು. ಹಾಂ, ಕೈಯಿಂದ ಮೇಲೆ ಎತ್ತಬೇಕು. ಎಸ್ ಜಿ, ಎಸ್. ಸೊ ನಾವು ಬೇಗ ಆಟ ಆಡಕ್ಕೆ ಹೋಗೋಣ ಅಂತ ಅಕ್ಕ ಬಾಬಾ ಒಂದು ರೂಮ್ ಬುಕ್ ಮಾಡಿದ್ದಾರೆ. ಡ್ರೆಸ್ ಚೇಂಜ್ ಮಾಡೋದಕ್ಕೋಸ್ಕರ ಅಂತ ಹೋಗ್ತಾ ಇದ್ದೀವಿ. ಅಲ್ಲ ಅಲ್ಲ, ಮ್ಯಾಂಗೋ ಇಷ್ಟು ದೊಡ್ಡದು. ಮೇಲೆ ನೋಡಿ, ಮೇಲೆ, ಅಲ್ಲಿ ಅಲ್ಲಿ. <laughs> ನಾನು ರಾಹುಲ್ ಎಕ್ಸಾಕ್ಟ್ 5 ಇಯರ್ಸ್ ಅಗೋ ಬಂದಿದ್ವಿ ವ್ಯಾಲೆಂಟೈನ್ಸ್ ಡೇಗೆ, 2020 ಫೆಬ್ಬಲ್ಲಿ. ಹಾಂ, ಸೊ ಇಲ್ಲಿ ನಾವು ವೀಕ್ ಡೇಸ್ ಬಂದ್ಬಿಡ್ತೀವಿ ಯೂಶ್ವಲಿ. ಇಷ್ಟು ಜನ ಇದ್ದಾಗೆಲ್ಲ ಎಲ್ಲೂ ಹೋಗಲ್ಲ. ರೈನ್ ಡ್ಯಾನ್ಸ್ ಆಗೋಗಿದೆಯೋ ಏನೋ, ಏನೋ ಆನ್ ಇಲ್ಲ. ಸೊ ನಾವು ರೀಕ್ರಿಯೇಟ್ ಮಾಡೋಣ ಅಂತ ಕೆಲವೊಂದು ಫೋಟೋಸ್ ಎಲ್ಲ ತಗೋತಾ ಇದ್ದೀವಿ, like before marriage, after marriage, ಈಗ ಪಾಪು ಜೊತೆ. ನಾವು ಮದ್ವೆಗೆ ಮುಂಚೆ ನಾನು ರಾಹುಲ್ ಬಂದಿರೋ ಜಾಗಕ್ಕೆ ಪಾಪುನ ಕರ್ಕೊಂಬರೋದು it feels different, ಚೆನ್ನಾಗಿ ಅನ್ಸುತ್ತೆ. ಧೂಳಾಗ್ಬಿಟ್ಟಿದೆ. Yes, let's go. So ನಾವು ಡೇ ಔಟಿಂಗ್ಗೆ ಯಾವಾಗೆಲ್ಲ ಬರ್ತಾ ಇದ್ದಿದ್ದು ಮದ್ವೆಗೆ ಮುಂಚೆ. ಸೊ it feels good. ಈಗ ಪಾಪು ಜೊತೆ ಫೋಟೋಸ್ ತೆಕ್ಕೊಳ್ಳೋಣ ಪೂಲಲ್ಲೆಲ್ಲ, ಸೇಮ್ ನಮ್ದು ಯಾವ ಥರ ಇತ್ತು ಅದೇ ಥರ ಅಂತ. ರೂಮ್ಸ್ ಹೆಸರೆಲ್ಲ ಮ್ಯಾಂಗೋದು ವೆರೈಟೀಸ್ ಆಫ್ ನೇಮ್ಸ್ ಇಟ್ಟಿದ್ದಾರೆ. ಬಾದಾಮಿ, ಅಲ್ಲಿ ಕೇಸರು, ನನ್ನ ಫೇವ್ರೆಟ್ ಬಾದಾಮಿ. ಈಗ ನಾವು ಹೋಗ್ತಿರೋದು ಮಲ್ಗೋವಾ, ಮಲ್ಗೋವಾ. ಆ್ಯಂಡ್ ಮರದಲ್ಲೆಲ್ಲ ನೋಡಿ ಟ್ರೀ ಏನು ಮ್ಯಾಂಗೋಸು, ಲೈಟ್ ಮ್ಯಾಂಗೋ ಶೇಪ್ ಲೈಟ್ಸು. ಇನ್ನು ದಾರಿ ರೂಮ್ಗೆ. ಮಲ್ಗೋವಾ.
ಎಲ್ಲಿ ನೋಡು.
ನಮ್ಮ room to change our dress and go play. ಹೋಗಿ ಆಟ ಆಡೋಣ ಇವಾಗ. ಪಾಪು ಮಕ್ಕಳು ಆಹಾರ ಮಲ್ಕೊಳ್ತಾನೆ, ಬರ್ಡೇ ಬಾಯ್. ನಾವು ಆಟ ಆಡಕ್ಕೆ ಹೋಗ್ತೀವಿ, ಪಾಪು ಮಲ್ಗ್ಸಲ್ಲ ಇವತ್ತು. ನಾನು ಎಕ್ಸ್ಟ್ರಾ ಸ್ಲಿಪ್ಪರ್ ತೊಗೊಂಬಂದಿದ್ದೀನಿ ಕಾರಲ್ಲಿ, ಬಟ್ ಕಾರೆಲ್ಲೋ ನಿಲ್ಲಿಸ್ಬಿಟ್ಟಿದ್ದೀನಿ. ಸೊ ರಾಹುಲ್ ಸ್ಲಿಪ್ಪರ್ ಹಾಕೊಂಡು ನಡ್ಕೊಂಡು ಹೋಗ್ತಾರೆ. It feels good ಹಸ್ಬೆಂಡ್ದು ಸ್ಲಿಪ್ಪರ್ ಹಾಕ್ಕೊಳಕ್ಕಲ್ಲಮ್ಮ. Dress change, sports mode on ಮಾಡ್ಕೊಂಡಿದ್ದೀವಿ ಇವಾಗ. ಫುಲ್ ಸ್ಪೋರ್ಟ್ಸ್ ಆಡೋಣ. ಇಲ್ಲ ಏನೇನಿದೆ ಅಡ್ವೆಂಚರ್ ಗೇಮ್ಸ್. Let's go. ಕಂದಮ್ಮ, ನೀವೇನು ಆಟ ಆಡ್ತೀರಾ? ಏನು ಆಡ್ತೀರಾ? ಹಾಂ, ಜಿಜಿಲ್ ಆಡ್ತೀರಾ? ಸೊ ಇಲ್ಲಿದೆ ಡ್ರೈ ಗೇಮ್ಸ್. ಏನಿದೆ ನೋಡುವ. ಕಿಡ್ಸ್ ಏನೋ ಆಡ್ತಾ ಇದ್ದಾರೆ ಇಲ್ಲಿ, ಇಲ್ಲ ದೊಡ್ಡವರು ಆಡ್ತಾ ಇದ್ದಾರೆ ಅಲ್ಲೋಡಲ್ಲಿ. ನನಗಿಂತ ಹೈಟಲ್ಲಿ. ಜಸ್ಟ್ ಕಂದಮ್ಮ ಶೂಟ್ ಮಾಡ್ತಾ ಇದೆ ಇವಾಗ.
ওরকম করে বলছিলি।
ವಾವ್. ದಿಶು.
Did you like it, ಮುದ್ದುಮ್ಮ? ಬರೀ ಕಾಲಿನಲ್ಲಿ ನಡೆದುಕೊಂಡು ಹೋಗುತ್ತಿದ್ದೇವೆ, because Rahul ಈ ATV ರೈಡ್ಗೆ DL ಬೇಕಂತೆ. DL ಯಾರು ಎತ್ಕೊಂಬರ್ತಾರೆ? DL ಎಲ್ಲ ಮಾಡಿಸಿ ನೀಟಾಗಿ ವಾರ್ಡ್ರೋಬಲ್ಲಿ ಎತ್ತಿಟ್ಟಿದ್ದೀನಿ, ಹೊರಗೆ ತಂದೇ ಇಲ್ಲ. ಬಂಗಾರಿ ದಾಡುತ್ತಂತೆ. Go, go, jump, go, jump, jump. ಹಾಂ, ಜಂಪ್ ಮಾಡಿ, ಯಾರೂ ಇಲ್ಲ, ಜಂಪ್. ಹಾಂ, ಜಂಪ್ ಮಾಡಿ. ಹಂಗೆ ಜಂಪ್ ಮಾಡೋದದು, ಅಲ್ಲಿ ಹೋಗ್ಬಿಟ್ಟು ಜಂಪ್ ಮಾಡಿ, ನಾನು ಬರ್ತೀನಿ ಇಲ್ಲಿ. ಹಾಂ, ಜಂಪ್ <laughs> ಜಂಪ್. ಯೇ ಯೇ, ವಾವ್.
अब मेरे को अपनी टिकट।
<laughs> ವಾವ್, ಹಂಗೆ ಜಾಣ. ಎಸ್, ಹಂಗೆ ಆಡ್ತಾ ಇದ್ರಾ? ನೀವು ಆಡಿ. You want to play? ಅಕ್ಕನೂ ಬರ್ತಾರಂತೆ. ಓಕೆ, ಬನ್ನಿ. ಏನು ಗೋ ನೋಡು, ಅಕ್ಕ ಆಡೋ ಥರ ಆಡು. ಜಂಪ್ ಜಂಪ್. ಇನ್ನು ಮುಂದೆ ಹೋಗಿ. ಈ ಕಡೆ ಬಾ. ಹ್ಞೂ, ಆಯ್ತು. Slow, slow, slow. Wow, slow, slow. Yes. See, Akka is singing, bouncing, bouncing. You also sing, see. Wow. Chotu, Chotu. ಸಿಕ್ತು ನಂದು, ರಾಹುಲ್ ಹತ್ರ ಇತ್ತು. ಸೊ ನಂದು ರಾಹುಲ್ದು ಲೈಸೆನ್ಸ್ ಸಿಕ್ಕಿದೆ. We are going for ATV ride now. Scratch ಮಾಡ್ಯಾರೆ. We are going next.
Slipper ತಗೋ.
टाइट पकड़ना है, चलो प्रेस करो।
ಹ್ಞೂ, ರೈಟ್ ರೈಟ್, ನಿಧಾನಕ್ಕೆ ಹೋಗು, ಹೋಗು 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 ಹೋಗು. ಕೊಡು ಎಕ್ಸಲೇಟ್ರ್, ಕೊಡು ಕೊಡು ಎಕ್ಸಲೇಟ್ರು. ಕೊಡು ಎಕ್ಸಲೇಟ್ರು.
ಬಾ, ಬೇಗ ಬಾ, ಬೇಗ ಬಾ. ಬಾ.
ಸಾಕ್ ಬಿಡಪ್ಪ, ಆಯ್ತಾಯ್ತು, ಅಲ್ಲಿ ಅಲ್ಲಿ ಮತ್ತೆ ಏನಾಗ್ತೀರಾ?
ಎಲ್ಲೋಡು ಬಾ, ಒಂದು ಸ್ವಲ್ಪ ಸೈಡ್ ಬಾ.
ಅಲ್ಲೆಲ್ಲ ಏನ್ ಗೊತ್ತಾ, ಕೊಚ್ಚೆ ಹಾಕಿ ಹಳ್ಳ ಮಾಡಿದ್ದಾರೆ.
ಹಾಂ.
ನಿಧಾನಕ್ಕೆ ಓಡಿಸು, ಪರವಾಗಿಲ್ಲ, ಸ್ಲೋ. ಎಷ್ಟು ಫಾಸ್ಟ್.
ತಡಿ ತಡಿ ತಡಿ, ಆಗಲ್ಲ, ಒಂದು ನಿಮಿಷ ತಡಿ, ಫೋಟೋ ತೆಕ್ಕೋತೀನಿ. ನಡಿ, ನಿಧಾನಕ್ಕೆ ಹೋಗು.
ATV ride ಮುಗಿಸ್ಕೊಂಡು ಚಿಲ್ ಮಾಡ್ತಾ ಇದೀವಿ ಇವಾಗ. Boating next. ATV ನಾನು, ರಾಹುಲ್, ನಮ್ಮ ಮಾವ ಮಾತ್ರ ಹೋಗೋಕ್ಕಾಯ್ತು, because ನಮ್ಮ ಹತ್ರ ಫೋನಲ್ಲಿ ಹೆಂಗೋ DL ಸಿಕ್ಬಿಡ್ತು, ಇಲ್ಲ ಅಂದ್ಕೊಂಡ್ವಿ. ಸೊ ಚೆನ್ನಾಗಿತ್ತು. <laughs> ಅಲ್ಲಿ ಯಾವ್ದೋ ಹುಡುಗರು ನೈಸ್ ಡ್ರೈವಿಂಗ್ ಏನಂದಿದ್ದು, ಬೇಕು ಬೇಕಂತ ಅಂದರು ಅನ್ಸುತ್ತಾನೆ. <laughs> ಬೇಕು ಬೇಕಂತ ನೈಸ್ ಡ್ರೈವಿಂಗ್ ಸಿಸ್ಟರ್ ಅಂತ ಅಂದ್ಬಿಟ್ಟು ಹೋದ್ರು. ಏನಕ್ಕಂದ್ರೂ ಗೊತ್ತಿಲ್ಲ. ಸೊ ಪಾಪುನು ಬೌನ್ಸ್ ಅಲ್ಲಿ ಟ್ರಾಂಪಲಿನ್ ಮೇಲೆ ಚೆನ್ನಾಗಿ ಎಂಜಾಯ್ ಮಾಡಿದ್ದಾಳೆ ಬಂಗಾರಿ. We'll go ಕಂದಮ್ಮ, come, we'll go boating. Allowed ಇಲ್ಲ ಅಂತೆ ಬಂಗಾರಿ.
ಅಲೌಡ್ ಇಲ್ಲ ಅಂತ.
Above 5. What to do?
ಮತ್ತೆ ನಾವು ಹೋಗಿ ಅಂತ
ಅಂಕಲ್ ಬಂದ್ಮೇಲೆ ಹೋಗೋಣ. ಅಂಕಲ್ ಪಾಪು ಇಟ್ಕೊಂಡಿರ್ತಾರೆ, we both will.
ಅದೇ ನಮ್ಮ ಮಗಳನ್ನ ಕರ್ಕೊಂಡು ಹೋಗಿರೋ ಚೆನ್ನಾಗಿರೋದು.
So this is dangerous only ಕಿಡ್ಸ್ಗೆ ಸ್ವಲ್ಪ.
She'll get scared.
ಅಲ್ಲಿ ಡ್ಯಾಡಿ ಸ್ಟಾಪ್ ಮಾಡ್ಬಿಡ್ತು. ಬರೀ ಅಂಕಲ್ ಮಾತ್ರ ಹೊಡಿತಾವ್ರೆ.
ಕೈ ನೋವಿದೆ ಅಂತ ಹೇಳಿದ್ರಲ್ಲ ಅವರು.
ಇಲ್ಲ, ಅಕ್ಕಿ ಗೊತ್ತಾಗಿಲ್ಲ, ಅವ್ರು ಫ್ರಂಟಲ್ಲಿ ಇದಾರಲ್ಲ.
ಕಯಾಕಿಂಗ್ ಆ್ಯಂಡ್ ಪೆಡ್ಲಿಂಗ್ ಎರಡೂ. ನಾವು ಪೆಡ್ಲಿಲ್ ಬೋಟಿಂಗ್ ಹೋಗಿ ತುಂಬ ದಿನ ಆಯಿತು. ಕಯಾಕಿಂಗ್ ಎಲ್ಲ ರೀಸೆಂಟಾಗಿ ಹೋಗಿದ್ವಿ. ಸೊ ಪೆಡಲ್ ಹೋಗೋಣ ಅಂತ. ಕಯಾಕಿಂಗ್ ಎರಡೆರಡು ಸತಿ ಹೋಗಿದ್ವಿ, ಪೆಡ್ಲಿಂಗ್ ಒಂದೇ ಒಂದು ಸತಿ. ಲುಂಬಿನಿ ಗಾರ್ಡನ್ ಅದು ಹೆಬ್ಬಾಳ್ ಹತ್ರ, ಅಲ್ಲಿ ಹೋಗಿದ್ದಿದ್ದು ಪೆಡ್ಲಿಂಗ್.
ಇಲ್ಲ.
ಪೆಡ್ಲಿಂಗ್ ಅವಾಗ ಅಷ್ಟು ವರ್ಷ, ಮದುವೆ, ಎಂಗೇಜ್ಮೆಂಟ್ ಎಲ್ಲದಕ್ಕೂ ಮುಂಚೆ ಹೋಗಿದ್ದು. ಸೊ ಪೆಡ್ಲಿಂಗ್ ಹೋಗೋಣ ಅಂತ. ಸೊ ಇಲ್ಲಿ ಕಂಟ್ರೋಲ್ ಇದೆ ಡೈರೆಕ್ಷನ್ಗೆ. <laughs> Rahul is taking care of that. ನನಗೆ ಕೆಲಸ ಕಮ್ಮಿ ಇಲ್ಲಿ, ಪೆಡಲ್ ಮಾಡೋದಷ್ಟೇ. ಅದು ಮಾಡಲಿಲ್ಲ ಅಂದರೆ ರಾಹುಲೇ ಮಾಡ್ತಾ ಇದೆ. ಸ್ಲೋ ಹೋಗೋಣ, will enjoy, but ಬೇಡ, ಬೇಗ ಸ್ವಿಮ್ಮಿಂಗ್ ಪೂಲ್ ಕ್ಲೋಸ್ ಆಗಿ ಹೋಗ್ತಾ ಇದೆ. We have to go fast and come back. Wow. Rahul, ನನಗೆ ಮತ್ತೆ ಇಷ್ಟು ದೊಡ್ಡದು ಕೊಟ್ಬಿಡ್ತಾರೆ ಇವಾಗ.
ಹೋಗಿ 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 ಬೋರ್ ಆಗ್ಬಿಟ್ಟಿದೆ.
ಫಸ್ಟ್ ಟೈಮ್ ಅಲ್ಲ, ಹೇಗಿದೆ ಎಕ್ಸ್ಪೀರಿಯನ್ಸ್? ಇದೇ ದೊಡ್ಡ ಡೇಂಜರಸ್. ಇದರಿಂದಾನೇ ಕಯಾಕಿಂಗಲ್ಲೂ ಬ್ಯಾಕ್ ಹರ್ಟ್ ಆಗುತ್ತೆ ಸಿಕ್ಕಾಪಟ್ಟೆ. ಅದ್ರಲ್ಲಿ ಕುತ್ಕೊಳ್ಳೋ ಪೊಸಿಷನ್ ಏನೋ ಒಂಥರ. ಯಾರು ಹೊಸ ನಿಂತ್ಬಿಡ್ತಾರೆ. ಏ ಪಾಪು, ಇಲ್ಲಿ ಕೂರ್ಸ್ಕೋಬೋದಿತ್ತು, ಏನು ಆಗ್ತಾ ಇರ್ಲಿಲ್ಲ ಅಲ್ವಾ? 5 ಇಯರ್ಸ್ ಅಬೌವ್ ಮಾತ್ರ ಅಂತ ಬಿಟ್ಟಿಲ್ಲ. ತುಳಿ ಹೋಗ್ತಾ ಇಲ್ವಾ?
ನೀನು ತುಳಿಬೇಕು, ನಾನು ಒಬ್ಬನೇ.
ತುಳಿತಾ ಇದ್ದೀನಿ ಸಿ. ಬಟ್ ನಿನ್ ಪ್ರೆಷರ್ ಇರೋದು ಜಾಸ್ತಿ ಅಲ್ವಾ? ನನ್ನ ಪ್ರೆಷರ್ ತಗೋತಾ ಇಲ್ಲ ನೋಡಿ. ನೀನ್ ತುಳ್ದಾಗ್ಲೇ ಫಾಸ್ಟ್ ಹೋಗ್ತದೆ. ನಾನು ಸುಮ್ಮನೆ ಕಾಲಿಟ್ಟಿದ್ದೀನಿ ಅನ್ಸುತ್ತೆ, ತುಳಿತಾ ಇರೋದು ನೀನು. ಹಾಯ್ ಜಿಜ್ಜಿ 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 ಅಂತ್ಯ. ಜಿಜ್ಜಿಗೆ ಇಳಿದ್ಬಿಟ್ಟು ಹತ್ರ ಕಳ್ಳಿ, ಏ ಕಳ್ಳ.
ಸರಿ ಆಯ್ತು, ನಾನು ಮುಗಿಸ್ತಲ್ಲ, ಸುಮ್ಮನೆ.
Swim, swim. How do you swim ಕಂದಮ್ಮ? ಏ ಕಳ್ಳ, ನೋ ನೋ ನೋ, ಏ ನೋ ನೋ ನೋ. ಅದೇ ಸಡನ್ ಸಡನ್ ಆಗಿ ಭಯ.
ಅಮ್ಮ ಬಾ, ಅಮ್ಮ ಬಾ.
ನಾನ್ ಬರಲ್ಲ. ನಡುಗ್ತಾ ಮಗ. ಚಳಿ ಇದೆಯಾ?
ಸರಿ ಬಿಡು, ಅಮ್ಮನ್ ಮಾಡ್ತಾ ನಾವೇನು ಮುಳುಗಲ್ಲ. ಬಾ. ಏಯ್ ಮಗನೇ, ಹಾಂ, ಇರ್ಲಿ ಇರ್ಲಿ. ಅವಳ ಕೆಳಗಡೆ ಸ್ವಲ್ಪ ಡಿಪ್ ಮಾಡು.
It is very cold. <laughs> ಪಾಪ ಶಿವರ್ ಆಗ್ತಾ ಇದ್ದಾಳೆ. So we are going back. Okay, we'll go. Bye bye ಮಾಡಿ, ಬಾಯ್ ಬಾಯ್ ಮಾಡಿ. Bye bye.
Bye bye.
Bye bye. ಚಳಿ ಚಳಿ ಚಳಿ. ಹಗ್ ಹಗ್ ಮಮ್ಮ, ಹಗ್ ಮಮ್ಮ, ಚಳಿ ಆಗಲ್ಲ. ಆಗೋಯ್ತಾ ಬಂಗಾರಿಗೆ ಸ್ವಿಮ್ಮಿಂಗ್ ಪೂಲಲ್ಲಿ? ಹೆಂಗಾಯ್ತಮ್ಮ ನಿಂಗೆ? ತೋರ್ಸಿಲ್ಲ ಹೆಂಗಾಯ್ತು ಅಂತ. ಹಾ ಅಂತ ಆಯ್ತಾ? ಸೊ ಸ್ವಿಮ್ಮಿಂಗ್ ಪೂಲಿಂದ ಬಂದು ಅಗೇನ್ ಡ್ರೆಸ್ ಚೇಂಜ್. ಫುಲ್ ಗಾಳಿ ಹೆಂಗೆ ಅಂದರೆ, I don't want to fall sick, I don't want her also to fall sick. ಅದಕ್ಕೆ ಕಿವಿಗೆಲ್ಲ ಕ್ಲೋಸ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮಾಸ್ಕ್ ಇಟ್ಕೊಂಡಿದ್ದೀನಿ. ನೋಡುವ, ಇವಾಗ ಅಲ್ಲಿ ಸ್ನ್ಯಾಕ್ಸ್ ಇದ್ದರೆ ತಿನ್ಕೊಂಡು ಹೊರಡೋಣ ಅಂತ. ಕಣಮ್ಮ, ಅವಳು ಶೂಸು ಹಾಕ್ಕೊಂಡು, ಅವ್ರ ಅಪ್ಪನ ಸ್ಲಿಪ್ಪರು ಹಾಕ್ಕೊಂಡು, what are you doing? ಬಿಡು ಬಿಡು ಬಿಡು, ಬೀಳ್ತೀಯ. ಪಪ್ಪನ ಕೊಡು ಸ್ಲಿಪ್ಪರು. ಸೊ ನಾವು ಸ್ನ್ಯಾಕ್ಸ್ ಹತ್ರ ಹೋಗ್ತಾ ಇದ್ದೀವಿ ಈಗ. ಜಂಪ್. ಸೊ ಆಲ್ಮೋಸ್ಟ್ 6 ಆಗಿದೆ ಅಲ್ಲ, 6 ಕ್ರಾಸ್ ಆಗಿದೆ. ಹಾಂ, so it looks like this ನಾವು. Rahul, swing please. 1 minute. See, ಅಲ್ಲಿ ಜಿಂಕೆ, ಅಲ್ಲೊಂದು ಜಿಂಕೆ ಇದೆಯಲ್ಲ, ಅಲ್ಲೂ ಫೋಟೋ ತೆಕ್ಕೊಂಡಿದ್ವಿ ನಾನು ರಾಹುಲ್ ಬಂದಾಗ 5 years ago.
ಹಿಂಗೆ ತೆಕ್ಕು, ಹಿಂಗೆ ತೆಗಿತೀನಿ. ಕೊಡು video.
ಭಯ ಇಲ್ಲ ಅವಳಿಗೆ ನೋಡು. Do like this, do like mama. Say hi, Papa.
Hi. Bye. Hi.
Jojo Jojo ಜೋ ಜೋ ಹೇಳಿ, ಜೋ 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 ಜೋ.
Hi.
ಸಾಕು, ಹೋಗೋಣ. ಓಹೋ, ಕಂದಮ್ಮ ಡ್ಯಾನ್ಸ್. ಓಹೋ, ಇಲ್ಲಿ ಮಮ್ಮ ಕಡೆ ತಿರುಗಿ. Mama will also dance. Turn this side.
ಇಲ್ಲಿ ನಮ್ಮ ಕಡೆ ನೋಡು.
ನೀನಿ.